ಸೊ ನಾವು ಕಷ್ಟಪಟ್ಟು ಮಾಡಿದ ಚಿತ್ರ ಇವತ್ತು ಬಿ- ಬಿಡುಗಡೆ ಆಗಿದೆ, ಕರ್ನಾಟಕಾದ್ಯಂತ ರಿಲೀಸ್ ಆಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಮೈಸೂರು, ಆ, ಹುಬ್ಳಿ, ಗೋಕಾಕ್ ಎಲ್ಲ ಕಡೆ ಆಲ್ಮೋಸ್ಟು ಫೀಲಿಂಗ್ ನಡೀತಾ ಇದೆ. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಜನ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಸೊ ಇದೇ ಥರ ಬಂದು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಅದು ತುಂಬ ನಾವು ಕ ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ನು ಒಂದು ಆ- ಆ ರೆಸ್ಪಾನ್ಸ್ ಇದೆ ಅಲ್ವಾ, ಅದೊಂದು ನಮಗೆ ಇಷ್ಟು ಕಷ್ಟಕ್ಕೆ ಒಂದು ಪ್ರತಿಫಲ ಅನ್ನಿಸ್ತಿದೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ ಸರ್. ಅವಿನಾಶ್
ಸರ್, ನೋಡೋಕ್ಕೆ ನೀವು ಜೋಗಿ ಪ್ರೇಮ್ ಥರ, ಜೂನಿಯರ್ ಜೋಗಿ ಪ್ರೇಮ್ ಥರ ಕಾಣಿಸ್ತಾ ಇದ್ದೀರಾ.
ಹಾಂ ಸರ್.
ಕರಿಯ ಅನ್ನೋ ಪಿಕ್ಚರ್ಲಿ ಮತ್ತು ಜೋಗಿ ಪಿಕ್ಚರ್ಲಿ ತಾಯಿ ಸೆಂಟಿಮೆಂಟ್ ಇಟ್ಟು ಗೆದ್ದಿದ್ರು.
ಹಾಂ ಸರ್.
ಈ ತಲ್ವಾರ್ ಅನ್ನೋದು ರೌಡಿಸಮ್ ಅಂತಾರೆ. ಅಲ್ಲಿ ನೋಡಿದ್ರೆ ಒಬ್ಬ ಹುಡುಗ ರಿವ್ಯೂ ಹೇಳ್ತಿದ್ದಾನೆ, ಅವ್ನು ತುಂಬ ತುಂಬ ಭಾವುಕ ಆಗ್ಬಿಟ್ಟಿದ್ದ.
ಹಾಂ ಸರ್. ಭಾವುಕ, ಹೌದು
ನೀವು ಅದೇ ಹಾದಿಲಿ ಹೋಗ್ತಾ ಇದ್ದೀರಾ, ಅದೇ ಥರ ಸಿನಿಮಾನ ಇದು.
ಸರ್. ಅದು ಏನಂದರೆ ಪ್ರೇಮ್ ಸರ್ದು ಪ್ಯಾಟರ್ನ್ ಇದು ಬೇರೆ, ಬಟ್ ಆ ಆ ಥರ ಸಬ್ಜೆಕ್ಟೇ. ಯಾಕಂದ್ರೆ ರೌಡಿಸಮ್ ಅಂತ ಮಾಡಿದಾಗ ಒಬ್ಬ ರೌಡಿ ಲೈಫಲ್ಲಿ ಆಗ್ತಕ್ಕಂಥ ಬ ಜೀವನದಲ್ಲಿ ಏನೇನು ಆ ಬದಲಾವಣೆಗಳು ಆಗ್ತವೆ, ಏನೇನು ಇರುತ್ತೆ. ಈಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ತಾಯಿ ಅಂತ ಇದ್ದೇ ಇರುತ್ತೆ, ಸೊ ಫ್ರೆಂಡ್ಸ್ ಅಂತ ಇದ್ದೇ ಇರ್ತಾರೆ. ಸೊ ಇದ್ರ ಮೇಲೆ ಹೋಗ್ತಕ್ಕಂಥ ಪ್ಯಾಟರ್ನ್ ಇದರಲ್ಲಿ ಅಂದರೆ ಒಂದು ತಾಯಿ ಸೆಂಟಿಮೆಂಟ್ನ ತುಂಬ ಚೆನ್ನಾಗಿ ಎಳ್ದಿದ್ದೀನಿ. ಟಚ್ ಆಗುತ್ತೆ. ಯಾಕಂದ್ರೆ ರೌಡಿಸಮ್ ಅಂತ ಅಂದ ಕೂಡಲೇ ಹೊಡಿಯೋದು ಬಡಿಯೋದು ಅಷ್ಟೇ ಅಲ್ಲ, ಒಂದು ಅವ್ನ ಲೈಫಲ್ಲಿ ಫ್ಯಾಮಿಲಿಯಲ್ಲಿ ನಡೀತಕ್ಕಂಥ ಕೆಲವು ಘಟನೆಗಳಿಂದ ಏನೇನು ಆಗುತ್ತೆ ಅಂತ ಹೇಳೋದು ಸಿನಿಮಾ ಸರ್ ಇದು.
ಈಗ ಒಬ್ಬ ಯುವಕ ತುಂಬ ಭಾವುಕ ಆಗಿದ್ದ, ಅಷ್ಟೊಂದು ಟಚ್ ಮಾಡಿದ್ದೀರಾ ಅಂದರೆ ನೀವು ಆ ಕೆಲಸವನ್ನು ಪರಿಪೂರ್ಣ ಮಾಡಿದ್ದೀರಾ.
ಹೌದು ಸರ್.
ಅದರಲ್ಲಿ ಜೋಗಿ ಪ್ರೇಮ್ ಜೊತೆಗೆ ನಿಜವಾದ ದರ್ಶನ್ ಇದ್ರು, ಇಲ್ಲಿ ಜೂನಿಯರ್ ದರ್ಶನ್ ಇಟ್ಕೊಂಡಿದ್ದೀರಾ.
ಹಾಂ ಹಾಂ ಜೋದೆ
ಅದಕ್ಕೆ ಕಾಕತಾಳಿ ಏನು ಅಂತ ನಾನು ಕೇಳಿದೆ. ಹಂಗಾಗಿ ನಿಮಗೆ ಗೆಲುವು ನಿಜವಾಗ್ಲೂ ಮುಖದಲ್ಲೇ ಕಾಣಿಸ್ತಾ ಇದೆ.
ಹಾಂ ಆಯ್ತು ಸರ್, ಜೊತೆಗೆ ಇದ್ದಾರೆ ಸರ್.
ದರ್ಶನ್ ಅವರು ಇಲ್ಲೇ ಜೊತೆಗೆ ಇದ್ದಾರೆ.
ಆ್ಯಕ್ಚುಲಿ ಇದರಲ್ಲಿ ತಾಯಿ ಸೆಂಟಿಮೆಂಟ್ ಇದೆ, ಎರಡು ಸಾಂಗ್ ತುಂಬ ಅದ್ಭುತವಾಗಿದೆ. ಆ್ಯಕ್ಚುಲಿ ನಾನು ನಾವು ಇಷ್ಟು ಮಾಡಿದ್ರೆ ನಾನು ಈಗ ನೋಡಿದ್ರು ನನಗೇನೆ ಕಣ್ಣಲ್ಲಿ ನೀರು ಬರುತ್ತೆ. ಆ ಸೀನ್ ಬರ್ಬೇಕಾದ್ರೆ ನಾನು ಎರಡು ಸೆಕೆಂಡು ನಾನು ಅದು ಮರ್ತೋಗ್ತೀನಿ, ನಾನು ಸಿನಿಮಾ ಮಾಡಿದ್ದೀನಿ ಅನ್ನೋದು ಕೂಡ ನಾನು ಮರ್ತೋಗ್ತೀನಿ. ಸೊ ಅಷ್ಟರ ಮಟ್ಟಿಗೆ ಅದು ಕೂತಿದೆ. ಎಲ್ಲ ಇವ್ರು ಮಾಡಿರ್ತಕ್ಕಂಥ ಆ್ಯಕ್ಟಿಂಗು ಸೊ ಎಲ್ಲ ಚೆನ್ನಾಗಿ ಮೂಡಿ ಬಂದಿರೋದ್ರಿಂದ ಅದು ನಮಗೆ ಕನೆಕ್ಟ್ ಆಗುತ್ತೆ ಚೆನ್ನಾಗಿ.
ಖಂಡಿತ ಒಂದು ಮಾತಾಡಿದ್ರಿ ಸರ್, ಜೋಗಿ ಪ್ರೇಮ್ ಅವ್ರಿಗೆ ಸ್ಯಾಟಿಸ್ಫೈ ಆಗೋವರೆಗೂ ಯಾವ ಸಿನಿಮಾನು ಕಂಪ್ಲೀಟ್ ಮಾಡಲ್ಲ.
ಹೌದಾ ಸರ್? ಹೌದು ಸರ್.
ನನಗೆ ಕಣ್ಣೀರು ಬರ್ತಾ ಇದೆ ಅಂತಂದರೆ ಅವರು ಆ ಥರ ಮಾಡಿದ ಸಿನಿಮಾಗಳು ಇವತ್ತು ಗೆದ್ದಿರುವಂಥದ್ದು.
ಹಾಂ ಸರ್. ಹಾಂ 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 ಅಣ್ಣ.
ಹಂಗಾಗಿ ನೀವು ಮಾಡಿದಂಥ ಸಿನಿಮಾ ಹಂಗಾಗಿ ಬನ್ನಿ ಬನ್ನಿ ಸರ್.
ಹಾಂ ಹಾಂ ಬನ್ನಿ, ನಮ್ಮದು ಸರ್. ಹಾಂ ಸರ್. ಸರ್
ಹಂಗಾಗಿ ನಿಮಗೂ ಕೂಡ ಅದೇ ಥರ ಫೀಲ್ ಮಾಡಿ ಆ ಸೀನ್ಗಳನ್ನ ಕಂಪ್ಲೀಟ್ ಮಾಡಿದ್ವಿ.
ಸರ್ ಹೌದು ಸರ್. ನಾನು ಯಾಕಂದ್ರೆ ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರ್ತಕ್ಕಂಥ ಒಂದು ಹುಡುಗ. ಪ್ರೇ ಜೋಗಿ ಪ್ರೇಮ್ ಸರ್ ಹೆಂಗೆ ಬೆ ಹಳ್ಳಿಯಲ್ಲಿ ಹುಟ್ಟು ಬೆಳೆದಿರ್ತಾರೋ ಅದೇ ಪ್ಯಾಟರ್ನ್ ನಾನು ಬೆಳೆದಿರೋದು. ನಮ್ಮ ಅಪ್ಪ ಅಮ್ಮ ಹಳ್ಳಿ ರೈತರು. ಸೊ ಅಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಆ ಸ್ ಆ ಥರ ಸಿಚುವೇಶನ್ನ ನಾನು ತುಂಬ ಹತ್ತಿರದಲ್ಲಿ ನೋಡಿ ಬೆಳೆದಿದ್ದೀನಿ. ಸೊ ತಾಯಿ ಅಂದರೆ ನಮಗೆ ತುಂಬ ಇಷ್ಟ. ಆ ಒಂದು ಇನ್ಸಿಡೆಂಟ್ ಇಟ್ಕೊಂಡು ರಿಯಲ್ ಕತೆ ಅನ್ನೋದನ್ನು ಪ್ಲೇ ಮಾಡಿದ್ದೀನಿ ಸರ್ ಇದರಲ್ಲಿ.
ಅಂದರೆ darmakirthiraj ಅವ್ರನ್ನ ಈಗ ಒಂದು ಎರಡು ಸೈಡಲ್ಲಿ ತೋರಿಸಿದ್ದೀರ ಸರ್.
ಹಾಂ ಹೌದು ಸರ್. ಆ್ಯಕ್ಚುಲಿ ನಾವು ಮುಮ್ತಾಜ್ ಮಾಡಿದ್ರೆ ಹಾಂ ಸರ್.
ಸರ್ ಸರ್ ಈ ಮಾತುಗಳೆಲ್ಲ ಕೇಳ್ತಾ ನಮ್ಮ
ಹಾಂ. ನಿಮ್ ಕಣ್ಣಲ್ಲಿ ನೀರು ಬರ್ತಾ ಇದೆ.